ಅತ್ತೆ ಊಟ ಇಕ್ಕ ಬರೋಣ? ಬೇಡ ಕಣವ, ಅವರು ಬಂದಾರೇನೋ. ಏನು ಅಡುಗೆ ಮಾಡಿದ್ದಿ? ಒಂದ್ ಹೆಸರು ಮಾಡ್ಬಿಟ್ಟು ಇಟ್ಟು ಮಾಡೀನಿ ಕಣತೆ. ಅವ್ರಿಗೂ ಮಾಡ್ದ. ಸುಮ್ಮನೆ ಏನು ಮಾಡಕತ್ತೆ, ಅವರು ಎಷ್ಟೊತ್ತಾದ್ರು ಬರೋದು. ಅಲ್ಲೇ ಊಟ ಗೀಟ ಮಾಡ್ಕೊ ಬಂದ್ರೆ ಸುಮ್ಮನೆ ತಂಗ್ಲ ತಿನ್ಬೇಕಾಯ್ತದಲ್ಲ ಅಂದ್ಬಿಟ್ಟು ಈಗ ನಿಮಗೂ ನಮಗೂ ಆಗಷ್ಟು ಮಾಡೀನಿ. ಬೇಕಾದ್ರೆ ಆಮೇಲೆ ಬತ್ತೆ ಅಕ್ಕಿ ಹಾಕೊಡ್ತೀನಿ, ಇಲ್ಲಾಂದ್ರೆ ಹಿಟ್ಟನೆ ಮಾಡ್ಕೊಡ್ತೀನಿ ಬಂದ್ರೆ. ಅಲ್ಲೇನಿದೆ ತಿನ್ನಕ್ಕೆ ಅವ್ರಿಗೆ? ಇಕ್ಕಾರ ಇಕ್ಕಾರ ಅವರು. ಹ್ಞೂ, ಇಕ್ಕ ಜನಗಳ ಅವರು. ಅವ್ರ ಮಕ್ಕಗಳು ನೋಡು, ತಿನ್ನಕ್ಕೆ ಗೊತ್ತಿಲ್ಲ ಮುಂಡೆವು. ಅಯ್ಯೋ ಇಲ್ಲ ಕಣತ್ತೆ, ನಾವು ಓದಾಗೆಲ್ಲ ಚೆನ್ನಾಗಿ ಬೌನ್ಸ್ ಕಳ್ಸೂರಲ್ಲ. ಬಾವಣಿಸ್ತಾರೆ ಬಿಡವ, ಬಾವಣಿಸ್ತಾರೆ. ಓದಿ ಚೆನ್ನಾಗಿ ಬಾವಣಿಸಕ್ಕಿಲ್ಲ. ಅವ್ರ ಭಾವನೆ ನಿನ್ಗೂ ನಿನ್ ಗಂಡನ್ಗೆ ಇಷ್ಟ ಆಗಬೇಕು. ಏನಿಲ್ಲ, ಈ ಚೆನ್ನಾಗಿ ಬೌನ್ಸ್ಬಿಟ್ಟು ಕಳ್ಸೂರು ಕಣತೆ. ಹಂಗಾರೆ ಹೂ ಕರ್ಕ ಬತ್ತೀವಿ ಅನ್ಕ ಹೋದ್ರೆ, ಹ್ಞೂ ಕರ್ಕ ಬತ್ತೀವಿ ಅನ್ಕ ಹೋಗೋರೆ. ಬಂದ್ರುವೆ ಹೇಳ್ತೀನಿ ಕೇಳ್ಕೊ, ಅವಳನ್ನ ಅಂಟಿಸ್ಕೊಬೇಡ, ಅವಳನ್ನ ದೇವ್ರ ಮನೆಗೆ ಸೇರಿಸ್ಬೇಡ. ಆಮೇಲೆ ಅಡುಗೆ ಮನೆಗೂ ಅಷ್ಟೇ, ಎಲ್ಲಕ್ಕೂ ಅವಳನ್ನ ಬಿಟ್ಕೊಬೇಡ ನೀನು. ಓಡ್ ಬಂದಿರೋಕೆ ಏನಿಲ್ಲಿ ಒಳಗೆ ಅಧಿಕಾರ ಕೊಟ್ಕೊಂಡು ಕೂತ್ಕೊಂಡಿಯೇ? ಏನಿದ್ರು ನೀನೇ, ನಿಂದೇ ಅಧಿಕಾರ. ಏ ಮಾಡ್ಬೇಕಾರೆ ತರಕಾರಿ ಗಿರ್ಕಾರಿ ಎಲ್ಲ ಕುಯ್ಸ್ಕೊ, ಕಾಯಿ ತುರ್ಸ್ಕೊ, ಎಲ್ಲ ಮಾಡಿಸ್ಕೊ, ಒಲೆ ಮುಟ್ಟ ಕೊಡ್ಬೇಡ ನೀನು. ನೀನೇ ಅಡುಗೆ ಮಾಡ್ಬೇಕು ನೀನು, ಸರಿಯಾ? ಆಮೇಲೆ ದೇವ್ರ ಮನೆ ಕೆಲಸ ನೀನೇ ನೋಡ್ಕೊ. ಅವಳು ಮಾತ್ರ ಹತ್ರಕ್ಕೂ ಸೇರಿಸ್ಬೇಡ ಅವಳನ್ನ. ಏನು ಅವಳನ್ನೇನು ಮದುವೆ ಮಾಡ್ಕೊಬರಕ್ಕೆ ಹೋಗಿದ್ದೆ ನಾನು? ಆ ಮುಂಡೆ ಅಲ್ಲಿ ಒಬ್ಬರು ಗುರ್ಸಟಿಯ. ಆ ಮುಂಡೆಯಿಂದ ನನ್ನ ಮಾನ ಮರೋದೆಲ್ಲ ಬಿದಿಲ ರಜೆ ಆಯಿತು. ನನ್ನ ಮಗನಿಗೆ ಅಷ್ಟು ಎಷ್ಟು ಜನ ಹೆಣ್ಣು ಕೊಡೋಕ್ಕೆ ಅಂತ ಇದ್ರು, ಅವೆಲ್ಲನೂ ಹಾಳು ಮಾಡಿದ್ಲು ಗುರ್ಸಟ್ಟಿ. ಅವಳನ್ನ ಮನೆಯೊಳಗೆ ಸೇರಿಸ್ಬೇಡಕನ್ ಮಗ, ಅಡ್ಗಿಡ್ಗೆ ಮನೆಯೊಳಗೆ ಸೇರಿಸ್ನೇ ಬೇಡ. ಈಚೆಗೆ ತಂದು ಕೊಡು, ಕುಯ್ ಕೊಡ್ತಾಳೆ ಎಲ್ಲನೂ ಮಾಡು ಬಂದ್ರೆ. ಅಯ್ಯೋ ಅತ್ತೆ, ಯಾಕಂಗಂದಿರಿ? ಈಗ ನೀವು ಮದುವೆ ಮಾಡ್ಕೊ ಬರ್ಲಿ, ಇಲ್ಲ ನಿಮ್ಮ ಮಗನೇ ಮದುವೆ ಮಾಡ್ಕೊ ಬರ್ಲಿ. ಈಗ ಮದುವೆ ಆಗೋರ್ತಾನೆ, ಮದುವೆ ಆಗಿಲ್ವಾ? ನೀವು ಅದನ್ನೇ ಕಟ್ಕೊಂಡು ಕುತ್ಕೊಬೇಡಿ ಕಣತೆ, ಸುಮ್ಮನಿರಿ. ಏನೋ ಮನೆ ಅಂದ್ಮೇಲೆ ಒಂದು ಮಾತು ಬರ್ತದೆ ಹೋಯ್ತದೆ, ಅದನ್ನೇ ಕಟ್ಕೊಂಡು ಎಳ್ಕೊಂಡು ಕುತ್ಕೊಳಕತ್ತದ? ಮುಂದೆ ಜೀವನ ನೋಡ್ಬೇಕು ತಾನೆ. ಏನು ನೋಡಾರು? ಥೂ, ಅವಳನ್ನ ಸೊಸೆ ಅಂತ ನಾನು ಒಪ್ಕೊಬಿಟ್ಟನ? ಆ ತೊಡಗಲಿ ಅವಳನ್ನ ಯಾವುದೇ ಕಾರಣಕ್ಕೂ ಇಲ್ಲ. ಏನಂತ ತಗೊಬರಕ್ಕೆ ಹೋಗಿದ್ನ ಅವಳನ್ನ? ತರಕ್ಕೆ ಹೋಗಿದ್ನ ಹೇಳು? ಅವಳು ಸಾವಾಸ ಬಿಡಕನವ ನನಗೆ. ಅವ್ಳು ಕೊಟ್ಟು ಮಾತು ಮಾಡಕ್ಕಿಲ್ಲ ನಾನು. ಅವ್ಳು ಬಂದ್ರುವೆ ಅದಕ್ಕೆ ಮುಂದಾಗೆ ಹೇಳ್ಕೊಡ್ತಿರೋದು. ಇನ್ನು ಬಂದ್ಮೇಲೆ ಹೇಳಿದ್ರೆ ಅವ್ರಿಗೆಲ್ಲ ತಿಕ್ಕಮ್ಮಕ್ಕೆಲ್ಲ ಉರತ್ಕೊಬಿಡ್ತದಲ್ಲ. ನೋಡು ಹೆಂಗಂತಳ ನಮ್ಮವ್ವ ಅನ್ಕೊಂಡು ಕೋಪತ್ಕತ್ತ ನಿಮ್ಮ ಬಾವ. ಅದಕ್ಕೆ ನಾನು ಮುಂದಾಗೆ ಹೇಳ್ಕೊಡ್ತೇನೆ ನಿನಗೆ, ಆಯಿತಾ? ಹುಸಿಯ ಗಂಗಂಬೀರವಾಗಿ ಹೆಂಗಿರ್ಸ್ಬೇಕು ಅವಳನ್ನ ಅಲ್ಲಿ ಇರ್ಸು, ಅಂಟಿಸ್ಕೊಬೇಡ ಜಾಸ್ತಿಯ, ಸರಿಲ್ಲ ಅವಳು. ಬಂದ್ರಲ್ಲ ರೀ ಬಾವ ಇಲ್ಲ ಎಲ್ಲ ಅವನು?
ಅವ್ವ ಬಾ, ಅಣ್ಣ ಅಲ್ಲೇ ಉಳ್ಕೊಂಡ.
ಏಕೆ ಯಾಕ್ಲೆ, ಯಾಕೆ ಅಲ್ಲಿ ಉಳ್ಕೊಂಡೆ? ಬಂದ್ಬಿಡ್ತೀನಿ ಅನ್ಕೊ ಹೋದ್ನಲ್ಲ ನನ್ನ ಮಗ. ಈಗ ಹೋದಕ್ಷಣ ಹೆಂಗ ಬರ್ತಂತೆ ಅವ್ನಿಗೆ?
ಅವ ನೀನೇನೊಳೆ ಈ ನೀನೇ ನಿನ್ನಿಂದನೇ ಕಣವ ಇಷ್ಟೆಲ್ಲ ಆಗೋದು. ಒಳ್ಳೆ ಏನಂಗೆ ಮಕನಂಗೆ ಮಾಡ್ಕೊಂಡು ಕೂತಿದ್ದೀನಿ ನೀನು ಯಾಕೆ? ಹಿಂಗೆ ಆಡಿದ್ರೆ ಬರೋರ್ ತಾನೇ ಬಂದಾರ, ಹೋಗು ಮನೆಗೆ. ಏನು ನೀನು ಸರಿ ಹೆಂಗೆ ನೀನು?
ಏನ್ ಪಾದ ತೊಳೆದ್ಬಿಟ್ಟು ನೀರು ಕುಡಿಬೇಕಾಗಿತ್ತಲ್ಲ ನಾನು ಅವಳ್ದ? ಹಾ, ಈ ನನ್ನ ಮಗ ಕರ್ಕೊಬತ್ತೀನಿ ಅಂತ ಹೋಗ್ಬಿಟ್ಟು ಅಲ್ಲಿ ಯಾಕೆ ಉಳ್ಕೊಂಡೆ ಇವನು? ಯಾಕೆ ಉಳ್ಕೊಂಡೆ?
ಓ ಸಿ ಏಳ ಗಂಟೆ ಕೇಳವ, ನೀನು ಸರಿಯವ ನೀನು? ಏಯ್ ನೀನು ಸರಿಯಾ? ಒಳ್ಳೆ ಹೆಂಗೆ ಆಡ್ತೀಯ ನೋಡಿ ನೀನು. ಹೋಗಿ ಕರ್ದೋ, ಅಣ್ಣನೂ ಕರೀತು ನಾನು ಕರ್ದೋ. ಅದಕ್ಕೆ ನಾನು ಬರೋಕಿಲ್ಲ ಅಂತ ಅದೇ.
ಅಯ್ಯೋ ಮಹಾರಾಜ ಮೊಮ್ಮಗಳು ಬಂದ್ಬಿಟ್ಟಳ, ಬಂದ್ಬಿಟ್ಟಾಳೆ ಹೇಳು. ಇವಳು ಹೇಗೆ ತೆಗಿ ಬೆಂಕಿ ಕಾಳನ್ನ ನೋಡಿ, ಯಾವ ಥರ ಬುದ್ಧಿ ಕಲ್ತಾಳೆ ಅಂದ್ಬಿಟ್ಟು, ಯಾವ ಥರ ಬುದ್ಧಿ ಕಲ್ತಾಳೆ ನೋಡಪ್ಪ. ಅವಳನ್ನ ದಮ್ಮಯ್ಯ ದತ್ತಯ್ಯ ಅನ್ಕೊಂಡು ಹೋಯ್ತೀವಿ ಅನ್ಕೊ ಹೋಯ್ತಿರಲ್ಲ, ನಾಚ್ಕೈಕುಲ್ಲ. ನನ್ನ ಮೊಯ್ದು ನನ್ನ ಗಂಡ ಬಂದವ್ರೆ ತಡು, ಅವ್ರ ಮಾತಿಗೆ ಗೌರವ ಕೊಡ್ಬೇಕು ಅನ್ನೋದು ಎಲ್ಲಿ ಬಂದಿರೋದು ಅವಳಿಗೆ? ಎಲ್ಲ ಬಂದಿರೋದು ನೋಡ್ಲ, ಬಂದ್ಲಿಲ್ಲ ಅವಳು. ನಾವು ಹೋಗಿ ಕರೆದ್ರು ಬರ್ತಾರೆ ಅನ್ಕೊಂಡು ದೊಡ್ಡದಾಗ ಹೋದ್ರಲ್ಲ ಇಬ್ರು ನೀವು ಅಣ್ಣ ತಮ್ಮನು. ಈಗ ಬಂದ್ಲ ಉಳ್ಕತ್ತ ಗೌರವ ಏನಾದ್ರು ನಿಮ್ಗೆ? ಅವಳು ಬರ್ತಾರೆ ಹಾಲು ಬಿದ್ದೋಗ್ಲಿ, ಯಾಕೆ ಕುಟ್ಟೋಗ್ಲಿ, ಅದು ನನಗೆ ಬೇಕಾಗಿಲ್ಲ. ಇವ್ನು ಯಾಕೆ ಬರ್ಲಿಲ್ಲ?
7 ಗಂಟೆ ಹೋಗಿ ತಾಳ್ಮೆಯಿಂದ ಕೇಳು. ಅವ್ರ ಅಕ್ಕ ಅವ್ರ ಬಾವ ಇಬ್ಬರು ಇದ್ರು, ನಾವೇ ಹಂಗೊಂದು ಹಿಂಗೆ ಕಳಿಸ್ಕೊಡಿ ಹೆಂಗೆ ಕರ್ಕೊ ಹೋಯ್ತೀವಿ ಅಂತ. ಛೇ ಪಾಪ ಅವ್ರು ಏನು ಮಾತಾಡಲಿಲ್ಲ. ಕರೆದ್ಬಿಟ್ಟು ಕೇಳಿದ್ರು ಅವರು, ಏನವ ಹೆಂಗೆ ಹಿಂಗೆ ಅಣ್ಣ ಕರಿತದಲ್ಲ ಓದಿಯಾ ಅಂತ. ಇಲ್ಲ ಇಲ್ಲ ನಾನು ಹೋಯ್ಕಿಲ್ಲ, ನಾನು ಇಲ್ಲೇ ಇರ್ತೀನಿ ನಮ್ಮ ಅಪ್ಪ ನೋಡ್ಕೊಂಡು, ಅದೇನಾದ್ರು ಅಪ್ಪನಿಗೆ ಹುಷಾರಿಲ್ವಂತೆ, ಇನ್ನು ನಮ್ಮ ಅಪ್ಪನಿಗೆ ಹುಷಾರಿಲ್ಲ, ನಮ್ಮ ಅವ್ವ ಒಂದೇ ಸಾಕಾಯ್ತದೆ, ನಾನು ಇಲ್ಲೇ ಇರ್ತೀನಿ ಅಂತ ಅಂತು. ಅದಕ್ಕೆ
ಉದಾಯ್ ಕಡಿತದಂತ ನಿಗದ್ಕೊಂಡನಂತಾರಪ್ಪ, ನಿಗದ್ಕೊಳ್ಳಿ ಬಿಡು, ಎಣ ತೀರೋಲಿ ಬಿಡು ಅಂದು. ಅವ್ನು ಇದ್ದೇನು ಪ್ರಯತ್ನ, ಅವ್ನು ಇದ್ಬಿಟ್ಟು ಏನು ಏನು ನಮಗೇನು ಸಂಪಾದನೆ ಮಾಡ್ಕೊಂಡು ಕೊಡ್ತೀನಂತ. ಹಾಂ, ಅಲ್ಲ ಅವ್ರು ಕಟ್ಕೊಂಡು ಇವಳಿಗೇನು ಕೊಟ್ಟೆನು ಕುಲ್ಕೋರ್ಗು ಅನ್ಕೊಂಡು ಬರ್ದಾನೆ ಬಿಟ್ಟು ಹಿಂಗೆಲ್ಲ ಬುದ್ಧಿ ಕಲಿಯೋದು.
ಸುಮ್ಮನೆ ಇರವ ನೀನು, ಇದ್ಯಾಕವ ಹಿಂಗಡಿಯ ನೀನು ಒಳ್ಳೆ? ಅಲ್ಲ ಅವ್ರ ಅಪ್ಪ ಅವ್ವ ಅನ್ನೋದು ಅವ್ರಿಗೆ ಹೆಚ್ಚಲ್ವವ, ಈಗ ನಾನು ನಿನ್ನ ಬಿಟ್ಟು ಹೋಗ್ಬಿಟ್ರೆ ಸರಿ ಅಂತದ?
ಅದೇ ಕೆಲಸ ಹೋಗ್ಬಿಟ್ಟು ಹೋಯ್ತೀರಿಕಂತ ಹಾಕ್ರಲ್ಲ, ಏನು ನಮ್ಮನೆ ದಮ್ಮಯ್ಯ ಅನ್ಕ ಕೂತ್ಕೊಂಡಿರ ನೀವು? ಅದಕ್ಕೆ ಏನಂದ ಈ ನನ್ನ ಮಗ ಯಾಕೆ ಉಳ್ಕೊಂಡ ಅವಳು ಬರೋಕಿಲ್ಲ ಅಂತಾನೆ ಕರ್ದಿ ಇವನು, ನೀನು ಬಂದ್ರು ಬಾ ಬರ್ದಾರಿರು, ನಮ್ಮ ಹೋಗ್ಬೇಕು, ನಮ್ಮ ಮನೆ ಬದುಕು ಬಾಳ್ಬೇಕು ಅನ್ಕೊಂಡು ಇವನು ಬರ್ಬೇಕಾಗಿತ್ತು. ಇಲ್ಲ ಅಮ್ಮ ಆರಂಭ ಮಾಡೋರು ಯಾರು, ಅವನು ಅಲ್ಲಿ ಉಳ್ಕೊಬಿಟ್ರೆ ಹಾಂ ಯಾರೆಲ್ಲ ಮಾಡೋರು ಇಲ್ಲಿ? ಇಲ್ಲಿ ಅವ್ನಿಗೇನು ಇಲ್ವಾ ಹಂಗಾರೆ ಬ್ಯಾಡವಂತ ಸೈನ್ ಹಾಕ್ಸ್ಕೊಬಿಡ್ಲ ಮಗ, ಏನು ಬೇಡ ಅನ್ಕ ಅಂದರೆ ಸೈನ್ ಹಾಕ್ಸ್ಕೊಬಿಡು ನೀನೇ ಮಡಿಕೋ.
ಏ ಸುಮ್ ಕೂತ್ಕವ, ಅದಕ್ಕೆ ಬೇಡ ಅಂದನು ಮಗ ಹುಟ್ಟಿಲ್ವಾ, ಅದಕ್ಕೆ ಬೇಡ ಅಂದನು, ನಮಗೇನು ಅಷ್ಟೊಂದು ದುರಾಸೆ ಇಲ್ಲ ಕಣವ, ಅಣ್ಣಂತವ ಆಸ್ತಿ ಬರ್ಸ್ಕೋಬೇಕು ಅಂತ. ನೀನೇನ ಗಡಿಯ ನೀನು, ನಾವೇ ಚೆನ್ನಾಗಿವಿ, ನೀನು ಮದ್ ಮಧ್ಯದಲ್ಲಿ ಒಳ್ಳೆ ಹುಳಿ ಹಿಂಡಂಗೆ ಆಡ್ತೀಯಲ್ಲ ನೀನು.
ಅಲ್ಲಕಲ್ಲ ಹುಳಿ ಹಿಂಡದಲ್ಲ, ಸರಿ ಮೈದಾ ಬಂದವನೆ, ಸರಿ ಗಂಡ ಬಂದವನೆ ಅನ್ಕೊಂಡು ನಾಲ್ಕೇ ನಾಲ್ಕು ದಿವಸ ಬಂದಿದ್ಬಿಟ್ಟು ಹೋಗೋಳ ಅವಳು. ಹಾಂ, ಕರ್ದಿದ್ಕೆ ಗೌರವ ಕೊಟ್ಟು ಬರೋಲ್ಲ. ಎಷ್ಟು ಸತಿ ಕರ್ದಲ್ಲ ನೀನು? ಅವ್ನು ಬರೋಕ್ಕಿಂತ ಮುಂದಾಗ ಐದಾರು ಸತಿ ಕರ್ದಿದ್ದು ಬರ್ನಿಲ್ಲ. ಈಗ ಗಂಡಿಲ್ಲ, ಗಂಡಿಲ್ಲದ ಮನೆಗೆ ಹೆಂಗೆ ಬರೋನೆ, ತಪ್ಪು ತಿಳ್ಕೊತಾರೆ ಅಂತ ಅಂತಿದ್ರು. ಈಗ ಈಗ ಹೆಂಗಪ್ಪ? ಈಗ ಯಾರು ತಪ್ಪು ತಿಳ್ಕೊಳಕ್ಕಿಲ್ವಾ? ಗಂಡ ಬಂದವನೆ, ಗಂಡನ ಇಲ್ಲೇ ಇರ್ಸ್ಕೊಂಡವ್ರೆ, ಮನೇಲಿ ಅವನು ಮಗನ ದೂರ ಮಾಡಿದ್ರು ಅಂದ್ರೆ ಯಾರು ಕ್ಯಾಕರ್ಸಿ ಮಕ್ಕೆ ಹೋಗಕ್ಕಿಲ್ವಾ? ಏ ಒಲ್ಲ, ನನಗೆ ಗೊತ್ತಿಲ್ಲ ಅವಳ ಬುದ್ಧಿ, ಅಲ್ಲಿ ಯಾರು ಮಾಡ್ಕೊಂಡಿದ್ದಾಳೆ ಏನಕತ್ತೆ, ಅದಕ್ಕೆ ಆಡ್ತಾ ಕುಂತಾಳೆ ಕತೆ, ಇಲ್ಲಿ ಬರೋಕ್ಕಾಗ್ದಾನೆ ಇಲ್ಲ ಅಂದಿದ್ರೆ ಬರ್ದಾನೆ ಇರ್ತಿದ್ಲ. ನಮ್ಮ ಬದುಕು ನಮ್ಮ ಬಾಳು ಎಷ್ಟು ಏನದೆ ಎಂತದೆ ಅಂತ ಗೊತ್ತಾನ ಅವಳಿಗೆ, ಬರ್ದಾನೆ ಇರ್ತಿದ್ಲ ಹೇಳು. ಯಾವನ್ನ ಬಿಗೆಗೆ ಇಟ್ಕೊಂಡವಳೆ ಅದಕ್ಕೆ ಕಂತ ಹಾಕು. ಅವಳ ಬುದ್ಧಿ ಏನಾಗೇನು ಗೊತ್ತಿಲ್ಲ ನನಗೆ, ನಿಮ್ಮ ಅಣ್ಣ ನೀನು ನಂಬ್ಕೋಬೇಕು ಅಷ್ಟೇ ಅವಳ ಬುದ್ಧಿಯ. ನಂಗೆ ಚೆನ್ನಾಗಿ ಗೊತ್ತು ಅವ್ರ ಬುದ್ಧಿಗಳೆಲ್ಲ ಹೆಂಗದೆ ಅಂತ. ಅಯ್ಯೋ ಅತ್ತೆ, ಅದು ಏನಂಗೆ ಗೊತ್ತಿಲ್ಲದ ಹೋದ್ರೆ ನಂಗೆ ಮಾತಾಡ್ಬಿಡ್ದು ಕಣತ್ತೆ ನೀವು. ಏಯ್ ಸುಮ್ಮನಿರಿ, ಇವತ್ತಿನ ಕಾಲದಲ್ಲಿ ಕಂಡಿರೋದು ಮಾತಾಡೋದೇ ಕಷ್ಟ, ಕಾಣ್ದೋದ್ರೆ ಹೆಂಗೆ ಮಾತಾಡೋದು ನೀವು? ಹಂಗೆಲ್ಲ ಮಾತಾಡ್ಬಿಡಿ ಕಣತ್ತೆ ನೀವು, ಸುಮ್ಕಿರಿ. ಏನು ಸುಮ್ಮನಿದಾರವ? ಇವತ್ತು ನನ್ನ ಮಗನು ನನ್ನ ದೂರ ಮಾಡಿದ್ಲಲ್ಲ, ಎತ್ತು ಹೊಟ್ಟೆಗೆ ಬೆಂಕಿ ಸುರಿದ್ಲಲ್ಲ, ನನ್ ಕೋಪ ತಕ್ಕಿಲ್ವಾ, ನನಗೆ ಬೇಜಾರಾಕಿಲ್ವಾ? ಅವಳು ಬರ್ದಾನೆ ಬಿದ್ದಿರೋಳು, ಬಿದ್ದಿರ್ಲಿ ಅನ್ಕೊಂಡು ನಮ್ಮ ಹೂವು ನೋಡ್ತೀನಿ ಅನ್ಕೊಂಡು ಬರೋಣ ಇವನು ನನ್ನ ಮಗ. ಇವನು ಎರ್ತಿಲ್ದಂಗೆಲ್ಲ ಕುಣ್ಕೊಂಡು ಕುಣ್ಕೊಂಡು ನಿಂತಿರ್ತಾನೆ ಅವಳು, ಅಷ್ಟೊಂದು ಹೆಚ್ಕೊಂಡಿರೋದವಳು. ಅವಳು ಹೇಗಿತ್ತಾಗಿಷ್ಟು ಬೆಂಕಿ ಇಕ್ಕ ಅವಳ ಆಟಗಳು ನಂತವೇ ನಡ್ದವು. ಇಳಿಸ್ತೀನಿ ಸರಿಯಾಗಿ ಮರುವದಿಯ ಗೊತ್ತಾ? ನಾನು ಸುಮ್ಮನದ, ನಾನು ಹೆಂಗೆ ಇಳಿಸ್ತೀನಿ ಗೊತ್ತಾ ಮರುವದಿಯ? ಅಯ್ಯೋ ಆಯ್ತು ಇರಿ, ಒಂದ್ಸಿ ದಿವಸ ಅವ್ರವ್ರಿಗೆ ಅರ್ಥ ಆಯ್ತದೆ, ಸುಮ್ಕಿರಿ ಅತ್ತೆ. ಈಗ ನನ್ನ ಗಂಡ ಮನೆಗೆ ಹೋಗ್ಬೇಕು ಅಂತ ಅವ್ರಿಗೆ ಅನ್ಸ್ದಾಗ ಬಂದೇ ಬರ್ತಾರೆ, ಬರ್ದಾನೆ ಇರಕ್ಕಿಲ್ಲ, ಯಾವತ್ತಿದ್ರು ಬಂದೇ ಬರ್ತಾರೆ. ನೀವು ಯಾಕೆ ತಲೆಗೆಡ್ಸ್ಕೊಂಡಿರಿ ಸುಮ್ಕಿರಿ. ಆ ಗುರ್ಸಟ್ಟಿ ಬರ್ದಾರ ಇರಲಿ, ಅಲ್ಲಿ ಓಪರ್ ಮುಂಡೆ ಬರ್ದಾರ ಇರಲಿ, ಅವಳೇನು ಕಾಲ್ ಕಟ್ಕೊಂಡು ಎತ್ತಕ ಬತ್ತಿತ್ತಿಲ್ಲ ನಾವು, ಯಾಕ ಬತ್ತಿತ್ತಿಲ್ಲ, ಕಟ್ಕೊಂಡು ಆಗವ ಬೇಡ. ನಾನು ಹೇಳೋದೊಂದು, ಅವ್ರೇನು ಆ ಮಟ್ಟಿಗೇನು ಅವಳು ನನ್ನ ಅತ್ತೆ ಅನ್ಕೊಂಡು ಅವಳು ಬಾವಣಸಿರೋದಲ್ಲಿ ಇರಲಿ, ಅವಳು ಬಾವಣೆಗೆ ಬೆಂಕಿ ಇಕ್ಕ. ಈ ನನ್ನ ಮಗನ ಜ್ಞಾನ ಇರ್ಬೇಕು ತಾನೆ? ಹಾಂ, ಎತ್ತಿ ಸರ್ಗಿಟ್ಕೊಂಡು ಕುಂತವನಲ್ಲ ಇವನು, ಮಾನ ಮರುವುದಿಲ್ಲ ನನ್ನ ಮಗ. ಬುದ್ಧಿಲ್ವಲ್ಲ ಹೇಳಿಲ್ಲ ನೀನು, ಹೇಳ್ಕೊಂಡು ಬಾ ನೀನು, ಬಂದ್ರು ಬರ್ತಾರೆ ಬರ್ದಾರ ಇರ್ತಾಳೆ ಅನ್ನಕತ್ತಿಲ್ವಾ ನೀನು? ನೀನು ಎಲ್ಲಕ್ಕಿಂತ ಹೆಚ್ಚು ಕನಾಕು ಅಣ್ಣ, ಬಂದ್ರು ಬರ್ಲಿ ಬರ್ದಾರ ಇರ್ಲಿ, ಬಂದ್ರೆ ನಮ್ಮ ಮನೆಗೆ ಬರ್ಲಿ ಅನ್ಕೊಂಡು ಹೇಳ್ಬಿಟ್ಟು ಏನು 70 ಎಕರೆ ಮಾಡಿದ್ದಾನ ಮಾವ? ಇರೋ 1 ಎಕರೆ ಇದಾವೆ, 2 ಎಕರೆ ಇದಾವ. ನಮ್ಮನೆ ಇಷ್ಟು ಬಾಳು ಬದುಕು ಮಾಡಿಕೊಂಡು ಕಂಡವ್ರ ಮನೆ ಜೀತ ಮಾಡ್ಬೇಕಲ್ಲ, ಅವಳು ಮಾತ್ರ ಬರಕಿಲ್ವಂತ ಇವನು ಅಲ್ಲೇ ಉಳ್ಕೊಬಿಟ್ಟನಂತೆ. ಇವನು ಎಂಟಿ ಕಣ್ಣು ನನ್ನ ಮಗ ಅಲ್ವ, ಏನೋ ದರ್ದ ನನ್ನ ಮಗ ಅಕ್ಕೆ ಅಲ್ಲಿ ಉಳ್ಕೊಂಡವನೇ.
ಎಲ್ಲ ಮೂಲ ಕಾರಣ ನೀನೇ, ಸುಮ್ಮನೆ ಇದ್ಬಿಡು, ಮಾತಾಡಬೇಡ ನೀನು.
ಕಾರಣ ನಾನೇನು ಮಾಡಿದೆ? ನಾನೇನು ಮಾಡಿದೆ? ನಾನೇನು ಮಾಡಿದೆ ಅಂತ?
ಏನು ಮಾಡ್ಬೇಕವ ನೀನು, ಇನ್ನೇನು ಮಾಡ್ಬೇಕು ನೀನು? ಅಲ್ಲ ನೀನು ನೀನು ಅಂತೆ ಒಳಗಿರು ನೀನು. ನಾನು ಹೇಳೋದು, ನಾನು ಎಷ್ಟು ಸತಿ ಹೇಳ್ದೆ ಅವ್ವ ಬಾ ಹೋಗಿ ಕರ್ಕೊಬರದ, ಅದಕ್ಕೆ ಕರ್ಕೊಬರದ ಬಾ ಬಾ ಅಂತ ಅನ್ನಿಲ್ವಾ? ಆವತ್ತು ನೀನು ಬರೋಕೆ ಒಪ್ನಿಲ್ಲ. ಈ ಓದ್ಕು ನೀನು ಅದೇ ಆಟ ಇಟ್ಕೊಂಡು ಕುಂತಿದ್ಯಲ್ಲ, ಬಂದು ನೀನು ಬವ್ವ ಹೋಗೋದ ಅಂತ ಕರೆದ್ರೆ ಯಾಕೆ ಬರೋಕಿಲ್ಲ? ಹೇಳೋದಲ್ಲಿ ಬಾಯ್ಬಿಟ್ಟೆಯ ಅತ್ತೆಯಾಗೆಲ್ಲ ಮುಗಿನ ಬಾಡ್ತಿ ನೋಡೋಕೆ ಒಬ್ರನ್ನೆಲ್ಲ ಏನಿಲ್ಲ. ಈಗ ನಾವು ಯಾಕೆ ಬರವ ನನಗೆ ಅವ್ರಿಗೆ ನಾವು ನನ್ನ ಬಂದರೂ ಇಷ್ಟ ಇಲ್ಲ ಮನೆಗೆ, ನಾನು ಹೆಂಗೋ ಕಾಲ ಕಳಿತೀನಿ ಇಲ್ಲೆಯಾ ಅಂತಂದರು. ಅವ್ರನ್ನ ಅವ್ರು ಅವನ್ನೇನು ಇರು ಇರು ಅಂತನೂ ಅನ್ನಿಲ್ಲ ಅವ್ರು ಯಾರುವೆ. ಇವನೇ ಅಣ್ಣನೇ ಇನ್ನು ಇರ್ತೀವಂತ ಮಗವಂತವ್ ನಾನಂತ ಚಂದವೆ ನಾನು ಇರ್ತೀನಿ ಅನ್ಕೊಂಡು ಉಳ್ಕೊತು ಉಳ್ಕೊಳ್ಳಿ ಬಿಡು. ಈಗ ಹೆಂಗೋ ಚೆನ್ನಾಗಿರಲಿ, ಈಗ ಸತ್ತೋಯ್ತು ಅಂತ ಸತ್ತೋಗ್ಬಿಟ್ಟಿದ್ರೆ ನೆಮ್ಮದಿ ಸಿಗದ? ಈಗ ಎಲ್ಲೋ ಕಣ್ಣು ಮರೆ ಚೆನ್ನಾಗಿ ನೆಮ್ಮದಿಗಿರ್ಲಿ ಬಿಡವ. ನಿನಗೂ ಅದಕ್ಕೆ ಬರೋದು ಇಷ್ಟ ಇಲ್ವಲ್ಲ ಇನ್ನೇನು? ಅದಕ್ಕೆ ಬರೋ ಇಷ್ಟ ಆಗಿದ್ರೆ ನೀನೇ ಹೋಗಿ ಕರ್ಕೊಬರೀವಪ್ಪ ನೀನು. ನೀನು ಹಿಡ್ದು ಮುಷ್ಟಿ ಆಡ್ಕೊಂಡು ಬರೀ ಒಳ್ಳೆ ಇದೇ ಆಗೋಯ್ತು ನಿಂದು.
ನಾನು ಯಾಕೆ ಹೋಗೋಣ ಅವಳ ದಮ್ಮಯ್ಯ ಅನ್ಕೊಂಡು ಇದೊಳ್ಳೆ ಸರಿ ಆಯ್ತಪ್ಪ. ಕಾಲ್ ಕಟ್ತೀನಿ ಕಲ, ಹೋಗಿ ಅಡ್ ಬೀಳ್ತೀನಿ, ನಿನ್ನ ಕೈ ಮುಗಿತೀನಿ, ಕಾಲ್ ಕಟ್ಕೊತೀನಿ ಕಣವ. ಬೋವ ನೀನು ಬರೋ ಅರ್ಥ ಆಯ್ತು ಆಯ್ಕಿಲ್ಲ ಅಂತ ಅಂತೀನಿ ನಾನು. ಅವಳನ್ನ ಕರೆಯಕ್ಕೆ ಹೋಗಾನೆ, ಅವಳು ಬಂದ್ರೆಷ್ಟು ಬಿಟ್ರೆಷ್ಟು ಹಂಗನ್ನೋದಾಗಿ ನಾನು ಯಾವತ್ತೂ ಕರೆಯಕ್ಕೆ ಹೋಗೋಣ ಕಲ. ನಾನು ತರಕ್ಕೆ ಹೋಗಿದ್ದನಲ್ಲ ಅವಳನ್ನ, ಅವಳನ್ನ ಕರೆಯಕ್ಕೆ ಹೋಗೋಣ ನಾನು. ಅದೇನೋ ಅಂತಿದ್ರಂತ ಹಂಗೆ ಆಯ್ತು ಕಲ ನಿಂದು. ನಾನು ದಮ್ಮಯ್ಯ ಗಿಮ್ಮಯ್ಯ ಅನ್ನಕ್ಕಿಲ್ಲ ಕಲ ನಾನು. ಬಂದ್ರು ಒಂದು ಬರೋರು ಎರಡು ಹೋಲ ಹೋದ್ರು ಹೋಯ್ತಾಳಂತೆ. ಈ ನನ್ನ ಮಗನು ಬರ್ದೋದ್ರು ಇರ್ಲಂತೆ. ಇವನು ಅಂತ ನನ್ನ ಮಗ ಆಗಿದ್ರೆ ಬಂದಕ್ಷಣ ಹೂ ನೋಡ್ಬೇಕಂತ ಬರೋನು ಹೊರ್ತು ಎತ್ತಿ ನೋಡಕ್ಕೆ ಹೋಯ್ತಿಲ್ಲ ನೋಡು. ನಾನು ಸಾಕಿ ಸಲ್ವಿತಿಲ್ಲ, ಅದನ್ನು ಎತ್ತಿ ಸಾಕಿ ನಾನು ಅಯ್ಯೋ ಬಿಡು ನನ್ನ ಮಗಗೆ ಏಕಾಕಿಲ್ಲ ಹಾಕಿಲ್ಲ ಅನ್ಕೊಂಡು ನಾವು ಒಂದು ಕೆಲಸ ಮಾಡಿಸ್ತಿದ್ದಿಲ್ಲ, ಆಳ್ಕಲ್ ಕೈಲಿ ಕೆಲಸ ಮಾಡಿಸ್ ಕಾಲ ಕಳೀತಿದ್ದೆ ನೋಡಿ. ಈಗ ತೋರ್ಸಲ್ಲ ನನಗೆ ಯಾವ ಥರ ಬುದ್ಧಿ ತೋರಿಸ್ತಾ ಅಂದ್ಬಿಟ್ಟು ಅಂತ ನನ್ನ ಮಕ್ಕಳನ್ನೇ ನಂಬ್ಕೋಬೇಕಾದ್ ಬಿಡ್ಲ. ಏನಾರು ಮಾಡ್ಕೊಳ್ಳಿ ಹೋಗು ಸುಮ್ಮನೆ ಯಾಕೆ.
ಈಗ ಸುಮ್ಮನಿರು ಆಯಿತು. ಈಗ ಹೋಗತ್ತಾನೆ ಏನು ಅಣ್ಣ ಏನು ಪರ್ಮನೆಂಟ್ ಆಗಲ್ಲಿ ಹೋಗಿಲ್ಲ, ಇಲ್ಲಿಗೂ ಬರೋದು ಅಲ್ಲಿಗೂ ಹೋಗೋದು ಹಿಂಗೆ ತಿರ್ಗಾಡ್ಕೊಂಡಿರ್ತೀನಿ ಅಂತ ಅಂದದಕ್ಕೆ ಸುಮ್ಕಿರವ. ಹೊಸ ದಿವಸ ಎಲ್ಲ ಸರಿ ಆಯ್ತದೆ. ಸುಮ್ಮನೆ ನೀನೊಳಗೆ ಕಿರಿಕಿರಿ ಮಾಡ್ಬಿಡ ನೀನು.
ಅಯ್ಯೋ ನಾನು ತಾನೇ ಹೊಸಿ ಕಿರಿಕಿರಿ ಮಾಡ್ತಾ ಇದ್ದಾನಪ್ಪ, ನಾನು ತಾನೇ ಹೊಸಿ ಕಿರಿಕಿರಿ ಮಾಡೋಣ? ಅಯ್ಯೋ ಓಲಲ್ಲೋ ಅದೇನಾಗ ನೇವಾಗ ಮಾತಾಡಿರೋ ನಿಮಗೆ ಸರಿ ಕತೆ. ನಾನು ಯಾಕೆ ಕಿರಿಕಿರಿ ಮಾಡೋಣ? ನಾನು ನನಗೆ ಹುಚ್ಚ ಬೆಪ್ಪಲ? ಹಾಂ ಬೆಪ್ಪ ಹೇಳು. ನನ್ನ ಮಗನಿಗೆ ಹೂವನ ಪ್ರೀತಿ ಇದ್ರೆ ಬರ್ದಾನೆ ಇರ್ತಿದ್ನ. ಅದೇನೋ ಅಂದಂಗಾಯ್ತು ಮಾಡು ಬಂಗ್ವ.
ನಮ್ಮ ಅವ್ವನ್ಗೆ ಹೇಳಕ್ಕಾಯ್ಕಿಲ್ಲ ಬಿಡು, ಯಾರು ಹೇಳಿದ್ರು.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.